ಇದು ಭಾರತೀಯ ಜನತಾ ಪಕ್ಷ ವಿಚಾರಧಾರೆ ಮೇಲೆ ಕಟ್ಟಿದಂತಹ ಪಕ್ಷ. ಈ ಪಕ್ಷದ ತತ್ವ ಮತ್ತೆ ಸಿದ್ಧಾಂತಗಳಿಗೆ ಒಗ್ಗಿಕೊಂಡವರು ಕಾಂಗ್ರೆಸ್ಸಿನ ಆ ಒಂದು ವಂಶ ಪಾರಂಪರ್ಯದ ಗುಲಾಮಿತನದ ರಾಜಕಾರಣಕ್ಕೆ ಹೊಂದ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ಏನಿದ್ರೂ ಕೂಡ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರನ್ನ ಆರಾಧನೆ ಮಾಡುವಂತಹ ಸಂಸ್ಕೃತಿ ಇರೋರು ಮಾತ್ರ ಅಲ್ಲಿ ಇರ್ಲಿಕ್ಕೆ ಸಾಧ್ಯ. ದೇಶ, ರಾಷ್ಟ್ರೀಯತೆ, ಹಿಂದುತ್ವ ಈ ವಿಚಾರಗಳಿಂದ ಬೆಳೆದು ಬಂದಂತಹವರು ಕಾಂಗ್ರೆಸ್ನಲ್ಲಿ ಹೊಂದ್ಕೊಳ್ಳೋದಿಲ್ಲ ಅನ್ನುವಂತಹ ವಿಶ್ವಾಸ ಇತ್ತು. ಹಾಗಾಗಿ ಸನ್ಮಾನ್ಯ Jagadish Shettar ಅವರ ತೀರ್ಮಾನ ಸರಿಯಾದಂತಹ ತೀರ್ಮಾನ. ಸೊ ಅವರನ್ನ ಆತ್ಮೀಯವಾಗಿ ಬರಮಾಡಿಕೊಳ್ತವೆ. ಪಕ್ಷವನ್ನ ಬೆಳೆಸುವಲ್ಲಿ ಅವರ ಯೋಗದಾನ, ಶ್ರಮ ಕೂಡ ತುಂಬಾ ಇದೆ. ಹಾಗಾಗಿ ಮೂಲ ಮನೆಯಲ್ಲಿ ಮತ್ತೆ Jagadish Shettar ಆಗಮಿಸಿರುವಂಥದ್ದು ಸಂತೋಷದ ವಿಷಯ.
ನಿಮ್ ನಿಮ್ಮ ಜಿಲ್ಲೆಯವರು ಕೂಡ ಒಬ್ಬರು, ಸೌದಿಯವರು ಕೂಡ ಸೌದಿಯವರು ಅವ್ರೇನಾದ್ರು ನೀವು ಸಂಪರ್ಕ
ಬಹಳಷ್ಟು ಬೆಳವಣಿಗೆಗಳು ಆಗ್ತವೆ, ಸ್ವಲ್ಪ ಕಾದ್ ನೋಡಿ.
ಬರ್ತಾರೆ ಸರ್.